ಕುತ್ಪಾಡಿದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಮಹಾವಿದ್ಯಾಲಯದ ಶರೀರ ಕ್ರಿಯಾ ವಿಭಾಗದ ವತಿರ್ದ್ ಫೆಬ್ರವರಿ ಇರುವತ್ನಾಲ್ಕು ತಾನಿ 'ಅಗ್ನಿಮಂಥನ ಎರಡು ಸಾವಿರದ ಇರುವತ್ನಾಲ್ಕು' ಒಂಜಿ ದಿನತ ರಾಷ್ಟ್ರೀಯ ಸಮ್ಮೇಳನ ಆಯೋಜನೆ ಮಲ್ತುದುಂಡು ಪಂದ್ ಕಾಲೇಜಿದ ಸಹ ಪ್ರಾಧ್ಯಾಪಕರಾಯಿನ ಡಾಕ್ಟರ್ ರವಿ ಭಟ್ ತೆರಿಪಾದೆರ್. ಒಡಿಪುಡು ನಡತಿನ ಸುದ್ದಿಗೋಷ್ಠಿಡ್ ಪಾತೆರಿನ ಆರ್, ಕಾಲೇಜಿದ ಶ್ರೀ ಧರ್ಮಸ್ಥಳ ಮಾತೃಶ್ರೀ ರತ್ನಮ್ಮ ಹೆಗ್ಗಡೆ ಸ್ಮಾರಕ ಭವನದ ಭಾವಪ್ರಕಾಶ ಸಭಾಂಗಣಡ್ ಕಾಂಡೆ ಒಂಬ ಕಾಲೆಕ್ ಆಯುಷ್ ಕಮಿಷನರ್ ಡಾಕ್ಟರ್ ಶ್ರೀನಿವಾಸುಲು ಕೆ ಸಮ್ಮೇಳನನ್ ಉದಿಪನ ಮಲ್ಪೆರೆಗ್ ಉಲ್ಲೆರ್. ಆಯುಷ್ the project head doctor Ananta Desai, ಜಿಲ್ಲಾ ಆಯುಷ್ ಅಧಿಕಾರಿ ಸತೀಶ್ ಆಚಾರ್ಯ Udupi ಮಲ್ಲ ಬಿನ್ನೆರಾದ್ ಪಾಲ್ಪಡೆಯರೆಗ್ ಉಲ್ಲೆರ್. ಪ್ರಾಂಶುಪಾಲೆರಾಯಿನ ಡಾಕ್ಟರ್ ಮಮತಾ ಕೆವಿ ಲೇಸದ ಗುರ್ಕಾರ್ಮೆನ್ ವಹಿಸೊಂದುಲ್ಲೆರ್. ರಾಷ್ಟ್ರಾದ್ಯಂತ ಇಪ್ಪುನ ವಿವಿಧ ಸಂಸ್ಥೆಲೆರ್ದ್ ಐನೂದು ಸ್ನಾತಕ ಬೊಕ ಸ್ನಾತಕೋತ್ತರ ಕಲ್ಪಾರ್ಥಿಲು ಬರೊಂದುಲ್ಲೆರ್. ಸುಮಾರು ಇರ್ನೂತ್ತೈವತ್ತಲ ಜಾಸ್ತಿ ಪ್ರಬಂಧಲು ಮಂಡನೆ ಆಯೆರೆಗುಂಡು. ಸಮಾರೋಪ ಸಮಾರಂಭ ಬಯ್ಯ ನಾಲ್ ಮುಪ್ಪಗ್ ನಡಪೆರೆ ಉಂಡು. ಎಸ್ಡಿಎಂ ಆಯುರ್ವೇದ ಆಸ್ಪತ್ರೆದ ವೈದ್ಯಕೀಯ ಅಧೀಕ್ಷಕರಾಯಿನ ಡಾಕ್ಟರ್ ನಾಗರಾಜ್ ಎಸ್ ಗುರ್ಕಾರ್ಮೆನ್ ವಹಿಸೊಂದುಲ್ಲೆರ್ ಪಂದಾರ್ ಪಂಡೆರ್. ಬೊಕ ಸುದ್ದಿಗೋಷ್ಠಿಡ್ Doctor Ashok Kumar B N, Doctor Veerakumar, Doctor S R More, Doctor Srinidhi Ballal, Doctor Aparna K ಒಟ್ಟುಗಿತ್ತೆರ್.
ಅವರ ಮಾತೃಶ್ರೀಯಾದ ಮಾತೃಶ್ರೀ ರತ್ನಮ್ಮ ಹೆಗಡೆ ಇವರ ಒಂದು ಸ್ಮರಣಾರ್ಥ ಆ, ಪ್ರತಿ ವರ್ಷ ನಡೆಸುವ ಒಂದು ಕಾರ್ಯಕ್ರಮ ನ್ಯಾಷನಲ್ ಲೆವೆಲ್ ಸೆಮಿನಾರ್ ಈ ವರ್ಷ ನಮ್ಮ ವಿಭಾಗದಿಂದ, ಶರೀರಕ್ರಿಯೆ ವಿಭಾಗದಿಂದ ನಡೆಸಿಕೊಳ್ಳಲಾಗ್ತದೆ. ಇದರ ಥೀಮು ಅಗ್ನಿಮಂಥನ ಅಂತ. ಅಗ್ನಿ ಅಂತ ಹೇಳಿದ್ರೆ ನಮ್ಮ ಆ, ಆಯುರ್ವೇದದಲ್ಲಿ ಹೇಳುವಾಗೆ ಡೈಜೆಷನ್ ಹಾಗೂ ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂತ ಒಂದು ವಿಚಾರ ಸಂಕಿರಣ. ಇದು ನ್ಯಾಷನಲ್ ಲೆವೆಲ್ ಸೆಮಿನಾರ್. ಇದಕ್ಕೆ ಆ, ಭಾರತದ ಆ, ಹಲವಾರು ಕಡೆಯಿಂದ, ಹಲವಾರು ಹಲವಾರು ರಾಜ್ಯದಿಂದ ಜನ ಬರ್ತಾ ಇದ್ದಾರೆ. ಆ, ಗೋವಾದಿಂದ, ಗುಜರಾತಿಂದ, ಕೇರಳದಿಂದ, ತಮಿಳುನಾಡಿಂದ ಬರ್ತಾ ಇದ್ದಾರೆ. ಸುಮಾರು ಐನೂರು ರಿಜಿಸ್ಟ್ರೇಷನ್ ಆಗುವ ಒಂದು ಅನುಮಾನ ಇದೆ. ಈಗ ಸಾಧಾರಣ ನಾನ್ನೂರು ದಾಟಿದೆ ರಿಜಿಸ್ಟ್ರೇಷನ್. ಇದರಲ್ಲಿ ಸಾಧಾರಣ ಒಂದು ಇನ್ನೂರ ಐವತ್ತರವರೆಗೆ ಪೇಪರ್ ಪ್ರೆಸೆಂಟೇಷನ್ ಇದೆ. ಆ, ಇದಕ್ಕೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಡಾಕ್ಟರ್ ಶ್ರೀನಿವಾಸಲು I F S AYUSH commissioner ಬರ್ತಾ ಇದ್ದಾರೆ. ಹಾಗೂ ಡಾಕ್ಟರ್ ಅನಂತ ದೇಸಾಯಿ ಇವರು National AYUSH Mission project head ಹಾಗೂ P G B O S R G H S Bengaluru ಆ, ಇವರು ಸಹ ಬರ್ತಾ ಇದ್ದಾರೆ. ಮತ್ತು ಅದಲ್ಲದೆ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿ ಸತೀಶ್ ಆಚಾರ್ಯ ಇವರು ಸಹ ಇದ್ದಾರೆ. ಆ, ಕಾರ್ಯಕ್ರಮದ ಅಧ್ಯಕ್ಷತೆ ಆ, ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಮಮತಾ ಕೆ ವಿ ಅವರು ವಹಿಸಲಿದ್ದಾರೆ. ಆ, ಇದು ನಮ್ಮ ಈ ವಿಚಾರ ಮಂಡನೆಯಲ್ಲಿ ಮೂರು ಜನ ಸ್ಪೆಷಲಿಸ್ಟ್ ಬರ್ತಾ ಇದ್ದಾರೆ. ಒಬ್ಬರು ಡಾಕ್ಟರ್ ಉಪೇಂದ್ರ ದೀಕ್ಷಿತ್ ಅಂತ, ಅವರು ಕೀನೋಟ್ ಅಡ್ರೆಸ್ ಕೊಡಲಿದ್ದಾರೆ. ಆ, ಹಾಗೂ ಡಾಕ್ಟರ್ ಅನಂತ ಲಕ್ಷ್ಮಿ. ಉಪೇಂದ್ರ ದೀಕ್ಷಿತ್ ಅವರು ಗೋವಾದಿಂದ ಹಾಗೂ ಅವರು ರಾಷ್ಟ್ರೀಯ ಆಯುರ್ವೇದ ವಿದ್ಯಾಪೀಠ ಡೆಲ್ಲಿ ಇದರಲ್ಲಿ ಗುರು ಆಗಿದ್ದಾರೆ, ಆಯುರ್ವೇದ ಗುರು ಆಗಿದ್ದಾರೆ. ಆ, ಇನ್ನೊಂದು ಡಾಕ್ಟರ್ ಅನಂತ ಲಕ್ಷ್ಮಿ, ಆ, ಅವರು ಕಣ್ಣೂರು ಆಯುರ್ವೇದ ಗೌರ್ಮೆಂಟ್ ಕಾಲೇಜಲ್ಲಿ ಶರೀರಕ್ರಿಯಾ ವಿಭಾಗದಲ್ಲಿ ಮುಖ್ಯಸ್ಥರು, ವಿಭಾಗ ಮುಖ್ಯಸ್ಥರಾಗಿದ್ದಾರೆ. ಹಾಗೂ ಇನ್ನೊಬ್ಬರು ಡಾಕ್ಟರ್ ಪ್ರಸನ್ನ ಮೌಸಾರೆ, ನಮ್ಮದೇ ಕಾಲೇಜಿನಲ್ಲಿ ರೋಗ ನಿದಾನ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಈ ಮೂರು ಜನ ಸ್ಪೀಕರ್ಗಳಿದ್ದಾರೆ.